ಯುವಕರು ಡಿ ಬಾಸ್ ಬಗ್ಗೆ ಕೇಳ್ತಾ ಇದ್ದಾರೆ. ನಾನು ಅವರ ಧರ್ಮಪತ್ನಿ ನನ್ನನ್ನ ಭೇಟಿ ಮಾಡಲಿಕ್ಕೆ ಟೈಮ್ ಕೇಳಿದ್ದಾರೆ. ನಾಳೆ ಬೆಳಗ್ಗೆ ಅವ್ರಿಗೆ ಟೈಮನ್ನ ಕೊಟ್ಟಿದ್ದೇನೆ. ನಾನು ಮಾತಾಡ್ತೇನೆ. ಏನಾರು ಅನ್ಯಾಯ ಆಗಿದ್ರೆ ಸರಿಪಡಿಸ್ಲಿಕ್ಕೆ ಖಂಡಿತ ನಾವು ಪ್ರಯತ್ನವನ್ನ ಮಾಡ್ತೇವೆ. ಆದರೆ ಕಾನೂನಿಗೂ ಕೂಡ ನಾವು ಗೌರವನ ಕೊಡಬೇಕು.
ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ರೇಣುಕಾಸ್ವಾಮಿ ಅತ್ಯಂತ ಭೀಕರ ಹಾಗೆ ಬೀಭತ್ಸ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ darshan ಅಂಡ್ ಗ್ಯಾಂಗ್ ಜೈಲು ಸೇರಿ ಒಂದು ತಿಂಗಳ ಮೇಲಾಯಿತು. ಹದಿನಾಲ್ಕು ದಿನಗಳಿಗೊಮ್ಮೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ, ಮತ್ತೆ ಅವರನ್ನ ಜುಡಿಷಿಯಲ್ ಕಸ್ಟಡಿಗೆ ನೀಡಲಾಗುತ್ತೆ. ಸಹಜವಾದಂಥ ಕಾನೂನು ಪ್ರಕ್ರಿಯೆ ಕಂಟಿನ್ಯೂ ಆಗ್ತಾ ಇದೆ. ಆ ಪ್ರಕಾರವಾಗಿ ಸದ್ಯ ಆಗಸ್ಟ್ ಒಂದನೇ ತಾರೀಕಿನವರೆಗೆ ನ್ಯಾಯಾಂಗ ಬಂಧನ ವಿಸ್ತರಣೆ ಆಗಿದೆ. ಅದಾದ ಬಳಿಕ ಮತ್ತೆ ಹದಿನಾಲ್ಕು ದಿನಗಳ ಕಾಲ ಹಾಗೆ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಸದ್ಯಕ್ಕಂತೂ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬೇಲ್ ಸಿಗೋದಿಲ್ಲ. ಎಲ್ಲಿಯವರೆಗೆ? ಕನಿಷ್ಠ ಚಾರ್ಜ್ ಶೀಟ್ ಸಲ್ಲಿಕೆಯವರೆಗಂತೂ ಬೇಲ್ ಸಿಗೋದಿಲ್ಲ. ಅಲ್ಲಿಯವರೆಗೂ ಕೂಡ ಈ ರೀತಿಯಾದಂಥ ಕಾನೂನು ಪ್ರಕ್ರಿಯೆ ನಡೆಯುತ್ತೆ. ಅದಕ್ಕೂ ಮುನ್ನ ಅಥವಾ ಅದರ ನಡುವೆ ಯಾವುದೇ ರೀತಿಯಾದಂಥ ಪ್ರಮುಖ ಬೆಳವಣಿಗೆ ಇಲ್ಲ. ಆರಾಮಾಗಿ ಕಾಶಿ ಅಯೋಧ್ಯೆಗೆ ಹೋಗುವ ಆಸೆ ಇದೆಯಾ? ಸೆವೆನ್ ಸ್ಯಾಂಡ್ಸ್ ಟೂರಿಸಂ ಕಂಪನಿ ಅದ್ಭುತ ಆಫರ್ ಒಂದನ್ನು ನೀಡ್ತಿದೆ. ಇಪ್ಪತ್ತೊಂಬತ್ತು ಸಾವಿರದ ಏಳ್ನೂರು ರೂಪಾಯಿಗೆ ಕಾಶಿ, ಸಾರನಾಥ್, ತ್ರಿವೇಣಿ ಸಂಗಮ, ಅಯೋಧ್ಯೆಯನ್ನ ಆರಾಮಾಗಿ ಸುತ್ತಾಡಬಹುದು. ಒಳ್ಳೆ ತ್ರೀ ಸ್ಟಾರ್ ಹೋಟೆಲ್ನಲ್ಲಿ ಸೌತ್ ಇಂಡಿಯನ್ ಊಟ ಜೊತೆಗೆ ವಾಸ್ತವ್ಯ, ನೀಟಾಗಿ ದೇವರ ದರ್ಶನ, ಸೀನಿಯರ್ ಸಿಟಿಸನ್ಸ್ಗಂತೂ ವಿಶೇಷವಾದ ಕಾಳಜಿ. ಹಾಗೆ ಮನೆಯಿಂದ ಕರ್ಕೊಂಡು ಹೋಗಿ ನೀಟಾಗಿ ಮನೆಗೆ ತಲುಪಿಸ್ತಾರೆ. ಇನ್ನೇನು ಬೇಕು ಹೇಳಿ? ಸೆಪ್ಟೆಂಬರ್ ಇಪ್ಪತ್ನಾಲ್ಕಕ್ಕೆ ಹೊರಡೋಕೆ ರೆಡಿಯಾಗಿ. ಅಡ್ರೆಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೆಳಗಿದೆ. ಇದರ ನಡುವೆ ಒಂದು ಸಣ್ಣ ಬೆಳವಣಿಗೆ ಆಗಿತ್ತು. ಅದೇನಪ್ಪಾ ಅಂದ್ರೆ, ನಟ ದರ್ಶನ್ಗೆ ಜೈಲಿನಲ್ಲಿ ಅನಾರೋಗ್ಯ ಸಮಸ್ಯೆ ಕಾಡ್ತಾ ಇದೆ. ಅತಿಸಾರ, ಭೇದಿ, ಅಜೀರ್ಣ ಸಮಸ್ಯೆ, ಊಟ ಸೇರ್ತಾ ಇಲ್ಲ, ಇಂತಹ ಒಂದಷ್ಟು ಸಮಸ್ಯೆ ಕಾಡ್ತಾ ಇದೆ. ಹೀಗಾಗಿ ಹೈಕೋರ್ಟ್ಗೊಂದು ಅರ್ಜಿ ಸಲ್ಲಿಸಿದ್ರು, ಮನೆಯೂಟದ ವ್ಯವಸ್ಥೆಯನ್ನ ಮಾಡಬೇಕು, ಹಾಗೆ ಇಲ್ಲಿ ನನಗೆ ಪುಸ್ತಕ ಬೇಕು, ಹಾಗೆ ಬೆಡ್ನ ವ್ಯವಸ್ಥೆ ಬೇಕು, ಈ ರೀತಿಯ ಒಂದಷ್ಟು ಸೌಕರ್ಯಗಳನ್ನು ನಟ darshan ಕೇಳಿದ್ರು. ಹೈಕೋರ್ಟ್ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಿ ಅಂತ ಸೂಚನೆ ಕೊಟ್ಟಿತ್ತು. ಆ ಪಕ ಪ್ರಕಾರವಾಗಿ ಮ್ಯಾಜಿಸ್ಟ್ರೇಟ್ ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. ಕೋರ್ಟ್ ಈಗಾಗಲೇ ಅರ್ಜಿ ವಿಚಾರಣೆಯನ್ನು ಮುಕ್ತಾಯ ಮಾಡಿದೆ. ಒಂದಷ್ಟು ವಿಚಾರವನ್ನು ಕೂಡ ಕೋರ್ಟ್ ಪ್ರಸ್ತಾಪ ಮಾಡಿದೆ. ನಾಳೆ ಆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆದೇಶವನ್ನು ಹೊರಡಿಸಲಾಗುತ್ತೆ. ಆಗ ಗೊತ್ತಾಗುತ್ತೆ ನಟ ದರ್ಶನ್ರಿಗೆ ಮನೆ ಊಟ ಸಿಗುತ್ತಾ ಇಲ್ವಾ, ಏನ್ ಕತೆ ಅಂತ ಹೇಳಿ. ಅದೆಲ್ಲವೂ ಕೂಡ ಸದ್ಯ ನಡೀತಿರುವಂತಹ ಕಾನೂನು ಪ್ರಕ್ರಿಯೆ. ಇದರ ನಡುವೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇದೀಗ ಒಂದಷ್ಟು ಅನುಮಾನ ಮೂಡೋದಿಕ್ಕೆ ಶುರುವಾಗಿದೆ. ಈ ಪ್ರಕರಣವನ್ನ ವೀಕ್ ಮಾಡುವಂತ ಪ್ರಯತ್ನ ಏನಾದ್ರೂ ನಡೀತಿದೆಯಾ ಅಂತ. ನಟ ದರ್ಶನ್ಗೆ ಬೇಲ್ ಸಿಗಬೇಕು, ತಕ್ಷಣಕ್ಕೆ ಇದರಿಂದ ರಿಲೀಫ್ ಸಿಗಬೇಕು ಅಥವಾ ಬಚಾವ್ ಆಗಬೇಕು ಅಂದ್ರೆ ಒಂದೇ ಒಂದು ಆಪ್ಷನ್ ಇರೋದು, ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಮಾಡ್ತಾರಲ್ಲ, ಆ ಚಾರ್ಜ್ ಶೀಟ್ ವೀಕ್ ಆಗಿರ್ಬೇಕಾಗತ್ತೆ. ಚಾರ್ಜ್ ಶೀಟ್ ಅಲ್ಲಿ ನಟ darshan ಪಾತ್ರ ಹೆಚ್ಚಿಲ್ಲ ಎನ್ನುವಂತ ಒಂದಷ್ಟು ವಿಚಾರವನ್ನ ಉಲ್ಲೇಖ ಮಾಡಬೇಕಾಗತ್ತೆ.
ಚಾರ್ಜ್ ಶೀಟ್ ಸ್ಟ್ರಾಂಗ್ ಆಗಿತ್ತು ಅಂದ್ರೆ ಕನಿಷ್ಠ ಆರು ತಿಂಗಳು ಅಥವಾ ಒಂದು ವರ್ಷ ಅಥವಾ ಎಷ್ಟು ದಿನ ಅಂತ ಹೇಳೋದಕ್ಕಾಗೋದಿಲ್ಲ, ಬೇಲ್ ಸಿಗೋದು ಬಹಳ ಕಷ್ಟ ಆಗತ್ತೆ. ಚಾರ್ಜ್ ಶೀಟ್ ವೀಕ್ ಆಗಿದ್ದ ಸಂದರ್ಭದಲ್ಲಿ ಮಾತ್ರ ಬೇಲ್ ಸಿಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಈಗೇನು ಮಾಡಬೇಕು? ಚಾರ್ಜ್ ಶೀಟ್ ವೀಕ್ ಮಾಡುವಂತ ಪ್ರಯತ್ನ ಅಥವಾ ಈ ಕೇಸನ್ನ ವೀಕ್ ಮಾಡುವಂತ ಪ್ರಯತ್ನ ಆಗಬೇಕಾಗತ್ತೆ. ಆಗ ಮಾತ್ರ ನಟ darshan ಈ ಪ್ರಕರಣದಿಂದ ಬಚಾವಾಗೋದಿಕ್ಕೆ ಒಂದು ಹಂತಕ್ಕೆ ಸಾಧ್ಯ. ಈಗ ಎಲ್ಲರಲ್ಲೂ ಕೂಡ ಕಾಡ್ತಿರುವಂತ ಅನುಮಾನ ಏನಪ್ಪಾ ಅಂದ್ರೆ, ಅಂಥದೊಂದು ಪ್ರಯತ್ನ ಒಳಗೊಳಗೆ ಇದೀಗ ನಡೀತಿದೆಯಾ? ಇಷ್ಟು ದಿನಗಳ ಕಾಲ ನಿರಂತರವಾಗಿ ಮಾಧ್ಯಮಗಳು ಸುದ್ದಿ ಪ್ರಸಾರ ಮಾಡ್ತಾ ಇದ್ವು, ಸಣ್ಣ ವಿಚಾರವೂ ಕೂಡ ಬಹಳ ದೊಡ್ಡ ಮಟ್ಟಿಗೆ ಹೈಪ್ ಆಗ್ತಾ ಇತ್ತು. ಹೀಗಾಗಿ ಒಂದಷ್ಟು ಸಚಿವರು, ಶಾಸಕರು ದರ್ಶನ್ರನ್ನ ಬಚಾವ್ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಸಾಧ್ಯ ಆಗಿಲ್ಲ. ಜೊತೆಗೆ ಸಿದ್ದರಾಮಯ್ಯವರು ಏನ್ ಮಾಡ್ಬಿಟ್ಟಿದ್ದಾರೆ, ಪೊಲೀಸರಿಗೆ ಫ್ರೀ ಹ್ಯಾಂಡ್ ಕೊಟ್ಟಂತ ಕಾರಣಕ್ಕಾಗಿ ಪೊಲೀಸರು ಕೂಡ ಈ ಪ್ರಕರಣದಲ್ಲಿ ಒಂದು ಸಣ್ಣ ಸಾಕ್ಷಿಯೂ ಕೂಡ ತಪ್ಪಿಸ್ಕೊಳ್ಳೋದಕ್ಕೆ ಅವಕಾಶವನ್ನು ಕೊಟ್ಟಿಲ್ಲ. ಎಷ್ಟು ಸಂಗ್ರಹ ಮಾಡೋದಕ್ಕೆ ಸಾಕ್ಷಿಯನ್ನು ಸಾಧ್ಯ ಆಗುತ್ತೋ ಅಷ್ಟು ಸಂಗ್ರಹ ಮಾಡಿದ್ದಾರೆ. ಪೊಲೀಸರು ಅಷ್ಟೇ ಅತ್ಯಂತ ದಕ್ಷವಾಗಿ, ಅತ್ಯಂತ ಪ್ರಾಮಾಣಿಕವಾಗಿ ಈ ಪ್ರಕರಣದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಹೀಗಾಗಿ ಕೇಸ್ ಅತ್ಯಂತ ಸ್ಟ್ರಾಂಗ್ ಆಗಿತ್ತು. ಆದ್ರೆ ಈಗ ಏನೋ ಒಂದಷ್ಟು ಬೆಳವಣಿಗೆ ಆಗ್ತಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈ ರೀತಿಯಾಗಿ ಅನುಮಾನ ಬರೋದಕ್ಕೆ ಪ್ರಮುಖ ಕಾರಣ ಅಂದ್ರೆ, ನಿನ್ನೆ ಡಿ ಕೆ ಶಿವಕುಮಾರ್ ರಾಜ್ಯದ ಉಪಮುಖ್ಯಮಂತ್ರಿಗಳು, ಅತ್ಯಂತ ಪ್ರಮುಖ ಸ್ಥಾನದಲ್ಲಿ ಇರುವಂಥವರು, ನಿನ್ನೆ ಒಂದು ಹೇಳಿಕೆಯನ್ನ ಕೊಟ್ಟು ಬಿಡ್ತಾರೆ. ನಿನ್ನೆ ರಾಮನಗರದ ಕರಗೋ ಮಹೋತ್ಸವಕ್ಕೆ ಹೋಗಿದ್ರು. ಆಗ ಒಂದಷ್ಟು ಅಭಿಮಾನಿಗಳು ಡಿ ಬಾಸ್ ಡಿ ಬಾಸ್ ಎನ್ನುವ ರೀತಿಯಲ್ಲಿ ಘೋಷಣೆಯನ್ನ ಕೂಗ್ತಾ ಇದ್ರು. ಆಗ ಡಿ ಕೆ ಶಿವಕುಮಾರ್ ಅವರು ಒಂದು ಹೇಳಿಕೆಯನ್ನು ಕೊಟ್ಟು ಬಿಡ್ತಾರೆ. ನೀವು ಡಿ ಬಾಸ್ ಬಗ್ಗೆ ಕೇಳ್ತಾ ಇದ್ದೀರಿ, ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ರಾಜ್ಯದ ಉಪಮುಖ್ಯಮಂತ್ರಿಯು ಕೂಡ ಡಿ ಬಾಸ್ ಎನ್ನುವ ರೀತಿಯಲ್ಲಿ ಉಲ್ಲೇಖ ಉಲ್ಲೇಖವನ್ನ ಮಾಡ್ತಾರೆ. ಡಿ ಬಾಸ್ ಬಗ್ಗೆ ಕೇಳ್ತಾ ಇದ್ದೀರಿ, ಏನಾದ್ರೂ ಅನ್ಯಾಯ ಆಗಿದ್ರೆ ಸರಿಪಡಿಸುವಂತ ಪ್ರಯತ್ನ ಪಡೋಣ, ನಾಳೆ ಅವರ ಪತ್ನಿಗೆ ನನ್ನ ಭೇಟಿಯಾಗೋದಿಕ್ಕೆ ಸಮಯವನ್ನ ನೀಡಿದ್ದೇನೆ, ಅವ್ರು ಬರ್ತಿದ್ದಾರೆ ನೋಡೋಣ ಎನ್ನುವ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಹೇಳಿಕೆಯನ್ನ ಕೊಟ್ಟರು. ಆಗಲೇ ಒಂದಷ್ಟು ಅನುಮಾನ ಮೂಡೋದಿಕ್ಕೆ ಶುರುವಾಯಿತು, ಒಳಗೊಳಗೆ ಇಲ್ಲಿ ಏನೋ ಪ್ರಯತ್ನ ನಡೀತಾ ಇದೆ, ಡಿ ಕೆ ಶಿವಕುಮಾರ್ ಯಾವುದಾದ್ರೂ ಪ್ರಯತ್ನವನ್ನ ಪಡ್ತಿರಬಹುದು ಎನ್ನುವಂತ ಅನುಮಾನ ಮೂಡ್ತು. ಈಗ ಡಿ ಕೆ ಶಿವಕುಮಾರ್ ಅವರಿಗೆ ಕೇಳಬೇಕಾದಂತ ಪ್ರಶ್ನೆ ಅಂದ್ರೆ, ಅತ್ಯಂತ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರುವಂತವರು ಡಿ ಕೆ ಶಿವಕುಮಾರ್, ರಾಜ್ಯದ ಉಪಮುಖ್ಯಮಂತ್ರಿ ಅಂದ್ರೆ ಯಾವುದೋ ಸಾಮಾನ್ಯವಾದಂಥ ಹುದ್ದೆ ಅಲ್ಲ, ಅತ್ಯುನ್ನತವಾಗಿರುವಂತಹ ಹುದ್ದೆ. ಅಂತಹ ಹುದ್ದೆಯಲ್ಲಿ ಇರುವಂಥವರು ಸಾರ್ವಜನಿಕವಾಗಿ ಹೇಳಿಕೆಯನ್ನ ಕೊಡೋಕು ಮುನ್ನ ನೂರು ಬಾರಿ ಯೋಚನೆ ಮಾಡಬೇಕಾಗತ್ತೆ. ಯಾರನ್ನೋ ಮೆಚ್ಚಿಸೋದಿಕ್ಕೆ, ಯಾವುದೋ ವೋಟ್ ಬ್ಯಾಂಕ್ ಭದ್ರಪಡಿಸಿಕೊಳ್ಳೋದಿಕ್ಕೆ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಹೇಳಿಕೆಯನ್ನ ಕೊಡಲೇಬಾರದು ರಾಜ್ಯದ ಉಪಮುಖ್ಯಮಂತ್ರಿಗಳು. ಆದ್ರೆ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ, ಏನಾದ್ರೂ ಅನ್ಯಾಯ ಆಗಿದ್ರೆ ಸರಿಪಡಿಸೋಣ ಅಂತ. ಹೀಗಿರುವಂತ ಪ್ರಶ್ನೆ ಅಂದ್ರೆ, ನಿಜವಾಗ್ಲೂ ದರ್ಶನ್ರಿಗೆ ಅನ್ಯಾಯ ಆಗಿದ್ರೆ ಹಾಗಾದ್ರೆ ನಿಮ್ಮ ಪೊಲೀಸ್ ಇಲಾಖೆ ದರ್ಶನ್ರನ್ನ ಬಂಧಿಸಿದ್ ಯಾಕೆ? ಇಷ್ಟೆಲ್ಲ ಕಾನೂನು ಪ್ರಕ್ರಿಯೆ ನಡೆದಿದ್ ಯಾಕೆ? ಹಾಗಾದ್ರೆ ಪೊಲೀಸರಿಗೆ ನೀವು ಫ್ರೀ ಹ್ಯಾಂಡ್ ಕೊಟ್ಟಿದ್ದೇವೆ ಅಂತ ಹೇಳಿದ್ಯಾಕೆ ಅಥವಾ ಫ್ರೀ ಹ್ಯಾಂಡ್ ಅನ್ನ ಕೊಟ್ಟಿದ್ಯಾಕೆ? ಹಾಗಾದ್ರೆ ಅನ್ಯಾಯ ಆಗ್ತಿದ್ರು ಕೂಡ ನೀವೆಲ್ಲರೂ ಕಣ್ಮುಚ್ಕೊಂಡು ನೋಡ್ತಾ ಕೂತ್ಕೊಂಡಿದ್ರ? ಅಥವಾ ಅನ್ಯಾಯ ಆಗ್ತಾ ಇದ್ರು ಕೂಡ ಅನ್ಯಾಯಕ್ಕೆ ನೀವೆಲ್ಲರೂ ಕೂಡ ಬೆಂಬಲವನ್ನ ಕೊಟ್ಟಿದ್ರ? ಅಥವಾ ಈಗ ನಿಮಗೆ ಅನ್ಯಾಯ ಆಗ್ತಿದೆ ಅಂತ ಜ್ಞಾನೋದಯ ಆಯ್ತಾ? ಇದು ಎಲ್ಲರಲ್ಲೂ ಕೂಡ ಇರುವಂತಹ ಪ್ರಶ್ನೆ ಇದು.
ಎಂತಹ ಸ್ಟೇಟ್ಮೆಂಟ್ ಇದು! ಪೊಲೀಸರು ನೀಟಾಗಿ ರಿಮ್ಯಾಂಡ್ ಕಾಪಿಯನ್ನು ರೆಡಿ ಮಾಡಿದ್ದಾರೆ. ಮರಣೋತ್ತರ ಪರೀಕ್ಷೆಯ ವರದಿ, ಎಫ್ ಎಸ್ ಎಲ್ ವರದಿ ಅದೆಲ್ಲವನ್ನೂ ಕೂಡ ನೋಡಿದಾಗ ಈ ರೇಣುಕಾ ಸ್ವಾಮಿ ಎಷ್ಟರ ಮಟ್ಟಿಗೆ ಬೀಭತ್ಸವಾದಂಥ ಅತ್ಯಂತ ಭೀಕರವಾದಂಥ ಕೊಲೆ ಆಗಿತ್ತು ಅನ್ನೋದು ಉಲ್ಲೇಖ ಆಗಿದೆ. ಹಾಗೆ ನಟ ದರ್ಶನ್ ರೇ ಒಪ್ಕೊಂಡಿದ್ದಾರೆ ಅಂತ ರಿಮ್ಯಾಂಡ್ ಕಾಪಿಯಲ್ಲಿ ಮೆನ್ಷನ್ ಮಾಡಲಾಗಿದೆ. ಏನಂತ ಒಪ್ಕೊಂಡಿದ್ದಾರೆ? ಹೌದು, ನಾನು ಮೂವತ್ತು ಲಕ್ಷವನ್ನ ಈ ಕೇಸ್ ಮುಚ್ಚಿ ಹಾಕೋದಿಕ್ಕೆ ಕೊಟ್ಟಿದ್ದೆ ಎನ್ನುವ ರೀತಿಯಲ್ಲಿ ಒಪ್ಕೊಂಡಿದ್ದೆ ಅನ್ನೋದನ್ನ ರಿಮ್ಯಾಂಡ್ ಕಾಪಿಯಲ್ಲಿ ಮೆನ್ಷನ್ ಮಾಡಲಾಗಿದೆ. ಇಷ್ಟೆಲ್ಲ ಆದ್ಮೇಲೂ ಕೂಡ ಇದೀಗ ಡಿ ಕೆ ಶಿವಕುಮಾರ್ ಅವರು ಬಂದು ಅನ್ಯಾಯ ಆಗಿದ್ರೆ ಸರಿಪಡಿಸೋಣ ಅಂತಿದ್ದಾರೆ ಅಂದಾಗ ಒಂದಷ್ಟು ಅನುಮಾನ ಮೂಡುತ್ತಾ ಇದೆ. ಏನ್ ಅನ್ಯಾಯ ಹಾಗಾದ್ರೆ? ಇಷ್ಟು ದಿನಗಳ ಕಾಲ ನಿಮ್ಮ ಕಣ್ಣಿಗೆ ಕಾಣದಂತ ಅನ್ಯಾಯ ಇದೀಗ ದಿಢೀರ್ ಹಾಗಾದ್ರೆ ಕಾಣಿಸೋದಿಕ್ಕೆ ಶುರುವಾಯ್ತಾ? ಯಾರನ್ನ ಮೆಚ್ಚಿಸೋದಿಕ್ಕೆ ಈ ಹೇಳಿಕೆ, ಯಾವ ವೋಟ್ ಬ್ಯಾಂಕ್ ಅನ್ನ ಭದ್ರಪಡಿಸಿಕೊಳ್ಳೋದಿಕ್ಕೆ ಈ ಹೇಳಿಕೆ, ಎಲ್ಲ ಪ್ರಶ್ನೆಯನ್ನ ಕೂಡ ಮುಂದಿಡಬೇಕಾಗತ್ತೆ. ಇದಾದ ಬಳಿಕ ಇವತ್ತು ದಿಢೀರಂತ ಒಂದು ಬೆಳವಣಿಗೆ ಆಗತ್ತೆ. ನಿನ್ನೆ ಡಿ ಕೆ ಶಿವಕುಮಾರ್ ಅವರು ಹೇಳಿಕೆ ಕೊಟ್ಟ ರೀತಿಯಲ್ಲಿ ಇವತ್ತು ದರ್ಶನ್ರ ಪತ್ನಿಯಾಗಿರುವಂತಹ Vijayalakshmi, ಹಾಗೆ darshan ಸಹೋದರ ಆಗಿರುವಂತಹ Dinakar toogudeep, ಹಾಗೆ ನಿರ್ದೇಶಕ ಪ್ರೇಮ್, ಇವರೆಲ್ಲರೂ ಕೂಡ ಡಿ ಕೆ ಶಿವಕುಮಾರ್ ಅವ್ರನ್ನ ಭೇಟಿ ಆದ್ರು. ಒಂದಷ್ಟು ಹೊತ್ತುಗಳ ಕಾಲ ಚರ್ಚೆ ಮಾಡಿ ವಾಪಸ್ ಆದ್ರು. ಅಲ್ಲಿ ಏನು ಚರ್ಚೆ ಆಯ್ತು ಅನ್ನೋದು ಯಾರಿಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ darshan ಪತ್ನಿ, Dinakar ಅವ್ರು ಯಾರು ಕೂಡ ಮಾತಾಡ್ಲಿಲ್ಲ. ನಿರ್ದೇಶಕ ಪ್ರೇಮ್ ಮಾತಾಡಿದ್ರು, ಯಾವುದೋ ಮಗನ ವಿಚಾರಕ್ಕೆ ಬಂದಿದ್ದೆ ಅಂತ ಹೇಳಿದ್ರು. ಡಿ ಕೆ ಶಿವಕುಮಾರ್ ಅವರು ಹೊರಗಡೆ ಬಂದು, ಇಲ್ಲ ಅವ್ರ ಮಗನ ಸ್ಕೂಲ್ ವಿಚಾರಕ್ಕೆ ನನ್ನ ಹತ್ರ ಬಂದಿದ್ರು, ಮೊದಲು ನಮ್ಮ ಸ್ಕೂಲಲ್ಲೇ ಇದ್ರು, ಅದಾದ ಬಳಿಕ ಬೇರೆ ಕಡೆ ಎಲ್ಲ ಹಾಕಿದ್ರು, ಈಗ ನಮ್ಮ ಸ್ಕೂಲಲ್ಲಿ ಸೀಟ್ ಬೇಕು ಅಂತ ಕೇಳೋದಕ್ಕೆ ಇಲ್ಲಿವರೆಗೆ ಬಂದಿದ್ರು ಅಂತ. ಕೇವಲ ಅದಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳನ್ನ ಭೇಟಿಯಾಗುವ ಹಂತದವರೆಗೆ ಬರ್ತಾರ? ಸಾಧ್ಯವೇ ಇಲ್ಲ. ಒಳಗಡೆ ಏನೋ ಚರ್ಚೆಯಾಗಿರುವ ರೀತಿಯಲ್ಲಿ ಕಾಣಿಸ್ತಾ ಇದೆ, ಏನೋ ಒಂದಷ್ಟು ಒಳಗೊಳಗೆ ಸದ್ದಿಲ್ಲದಂತೆ ಬೆಳವಣಿಗೆ ನಡೆಯುವ ರೀತಿಯಲ್ಲೂ ಕೂಡ ಕಾಣಿಸ್ತಾ ಇದೆ. ಇದೆಲ್ಲದಕ್ಕೂ ಕೂಡ ಉತ್ತರ ಸಿಗಬೇಕು ಅಥವಾ ಇದೇನಾಗಿದೆ ಅಂತ ಗೊತ್ತಾಗಬೇಕು ಅಂದ್ರೆ ಈ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತಲ್ಲ, ಅದಾದ ಬಳಿಕ ಗೊತ್ತಾಗುತ್ತೆ. ಚಾರ್ಜ್ ಶೀಟ್ ಸಲ್ಲಿಕೆ ಆಗ್ತಿದ್ದ ಹಾಗೆ ತಕ್ಷಣಕ್ಕೆ ಏನಾದ್ರೂ ಬೇಲ್ ಸಿಕ್ತು ಅಂತಾದ್ರೆ, ಜಾಮೀನು ಸಿಕ್ತು ಅಂತಾದ್ರೆ ಇಲ್ಲಿ ಏನೋ ನಡೆದಿದೆ ಮಸಲತ್ತು ಅನ್ನೋದು ಬಹಳ ಸ್ಪಷ್ಟವಾಗಿ ಜನರಿಗೆ ಗೊತ್ತಾಗತ್ತೆ. ಡಿ ಕೆ ಶಿವಕುಮಾರ್ ಅವರಂತೂ ಸದ್ಯಕ್ಕೆ ಉತ್ತರವನ್ನ ಕೊಟ್ಟಿಲ್ಲ, ಏನ್ ಚರ್ಚೆ ಆಯ್ತು ಏನ್ ಕತೆ ಅಂತ. ಆದ್ರೆ ಜನಸಾಮಾನ್ಯರಿಗೆ ಸಹಜವಾಗಿ ಅನುಮಾನ ಮೂಡೇ ಮೂಡುತ್ತೆ. ಅಪ್ಪಿ ತಪ್ಪಿ ಡಿ ಕೆ ಶಿವಕುಮಾರ್ ಏನಾದ್ರೂ ಸಹಾಯ ಮಾಡ್ತಾ ಇದ್ರೆ, ಕೇಸನ್ನ ತಿರುಚುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಅಥವಾ ಈ ಕೇಸನ್ನ ವೀಕ್ ಮಾಡುವಂತ ಪ್ರಯತ್ನವನ್ನ ಮಾಡ್ತಾ ಇದ್ರೆ, ಈ ನೆಲದ ಕಾನೂನಿಗೆ ಗೌರವ ಕೊಡಬೇಕು ಅಂತ ಡಿ ಕೆ ಶಿವಕುಮಾರ್ ಹೇಳ್ತಿದ್ದಾರಲ್ಲ, ಅವರೇ ಗೌರವ ಕೊಡ್ತಿಲ್ಲ ಅಂತ ಅರ್ಥ. ಮತ್ತೊಂದು, ಈ ನೆಲದ ಕಾನೂನು ಜನಸಾಮಾನ್ಯರ ಪರವಾಗಿಲ್ಲ, ಈ ಕಾನೂನು ಯಾವತ್ತೂ ಕೂಡ ದೊಡ್ಡವರ ಪರವಾಗಿ ಇರುತ್ತೆ ಅನ್ನೋದು ಕೂಡ ಇಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಜೊತೆಗೆ ರೇಣುಕಾ ಸ್ವಾಮಿ ಸೇರಿದ ಆ ಥರದವ್ರೆ ಜನಸಾಮಾನ್ಯರು ಏನಿರ್ತಾರೆ ಅವ್ರಿಗೆ ಯಾವತ್ತೂ ಕೂಡ ನ್ಯಾಯ ಸಿಗೋದಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ರೇಣುಕಾ ಸ್ವಾಮಿ ನಾನು ಯಾವತ್ತೂ ಕೂಡ ಸಮರ್ಥನೆ ಮಾಡ್ಕೊಳ್ಳೋದಿಲ್ಲ. ರೇಣುಕಾ ಸ್ವಾಮಿ ಅಂತೂ ನಮ್ಮಲ್ಲಿ ಸಾಕಷ್ಟು ಮಂದಿ ಇದ್ದಾರೆ, ಅವ್ರಿಗೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗಬೇಕು. ನಾವೇ ರೇಣುಕಾ ಸ್ವಾಮಿ ಅಂತವ್ರು ಇಂಥ ಕೆಲಸವನ್ನ ಮಾಡಿದಾಗ ಕಾನೂನು ಕೈಗೆತ್ತಿಕೊಳ್ಳುವಂಥ ಕೆಲಸವನ್ನ ಮಾಡಬಾರ್ದು. ಇವತ್ತು darshan ಮಾಡಿದ್ದದೆ, darshan ಅಂಡ್ ಗ್ಯಾಂಗ್ ಮಾಡಿದ್ದದೆ.
ಏನೋ ಅಂತೀವಲ್ಲ, ಉಗ್ರಲ್ಲಿ ಹೋಗೋದಕ್ಕೆ ಕೊಡ್ಲಿ ತಗೊಂಡ್ರು ಅಂತ ಅಂಥದ್ದೇ ಕೆಲಸವನ್ನ ಮಾಡಿಬಿಟ್ಟಿದ್ದಾರೆ. ಸಮಾಜಕ್ಕೆ ಸಾರಬಾರದಂತ ಸಂದೇಶವನ್ನು ಸಾರಿದ್ದಾರೆ. ಈ ಕಾರಣಕ್ಕಾಗಿ ಹೇಳುತ್ತಿರೋದು darshan ಅಂಡ್ ಗ್ಯಾಂಗ್ಗೆ ಶಿಕ್ಷೆ ಆಗಲೇಬೇಕು ಅಂತ. ಹಾಗಂದ ಮಾತ್ರಕ್ಕೆ ಇಲ್ಲಿ ರೇಣುಕಾಸ್ವಾಮಿನ ಸಮರ್ಥನೆ ಮಾಡ್ಕೊಳ್ತಿದ್ದೀವಿ ಅಂತಲ್ಲ. ಆದರೆ ರೇಣುಕಾಸ್ವಾಮಿ ಕೊಲೆಯಾಗಿ ಇವತ್ತು ಅವರ ಕುಟುಂಬಕ್ಕೆ ಅನ್ಯಾಯ ಆಗಿದ್ದಲ್ಲ, ಆ ಕುಟುಂಬಕ್ಕೆ ಇವತ್ತು ನ್ಯಾಯ ಸಿಗಲೇಬೇಕಾಗತ್ತೆ. ಅದರಲ್ಲಿ ಒಳಗಡೆ ಏನೋ ಆಗ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ನೋಡೋಣ ಏನು ಬೆಳವಣಿಗೆ ಆಗುತ್ತೆ ಅಂತ. ಬಂಧುಗಳು, ನಿಮ್ಗೆ ಏನಿಸ್ತಾ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.